ನಮಸ್ಕಾರ ಫ್ರೆಂಡ್ಸ್, ಇವತ್ತು ವೆಜಿಟೇಬಲ್ ಬಿರಿಯಾನಿ ಮಾಡ್ತೇನೆ ನೋಡಿರಿ. ಕಾಳು ಮೆಣಸು, ಪಲಾವ್ ಎಲೆ, ಜೀರಿಗೆ, ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸು ಇವನ್ನಿಷ್ಟು ತೊಗೊಂಡಿದ್ದೆ. ಅವನೊಂಚೂರು ನಾನು ತರಿ ತರಿಯಾಗಿ ಒಂದು ಸ್ವಲ್ಪ ಸಣ್ಣ ಮಿಕ್ಸಿ ಮಾಡ್ಕೊಂಡಿದ್ದೆ. ಆಮೇಲೆ ತರಕಾರಿ ಈರುಳ್ಳಿ ಮತ್ತು ಒಂದು ದೊಡ್ಡ ತೊಗೊಂಡಿದ್ದೆ, ಟೊಮೆಟೊ ಒಂದು ದೊಡ್ಡದು, ಆಲೂಗಡ್ಡೆ ಒಂದು, ಆಮೇಲೆ ಕ್ಯಾರೆಟ್ ಒಂದು, ಬೀನ್ಸು, ಅವನ್ನೆಲ್ಲ, ಆಮೇಲೆ ಇದು ಕೊತ್ತಂಬರಿ ಪುದೀನ ಎರಡು ಹೆಚ್ಚಿಟ್ಕೊಂಡಿದ್ದೆ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ನಾನು ಮಿಕ್ಸಿ ಮಾಡಿ ಹಾಕ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ನೀವು ಬೇಕಾದ್ರೆ ಉದ್ದುದ್ದಕ್ಕೆ ಸೀಳಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಬಿಸಿ ಮಾಡ್ಕೊಂಡು ಕುಕ್ಕರ್ ಒಳಗೆ ಮೊದ್ಲಿಗೆ ಬಿಸಿ ಮಾಡ್ಕೊಂಡೇನಿ ರೀ. ಅದಕ್ಕೆ ಮಸಾಲೆ ಸಾಮಾನೆಲ್ಲ ಇದ್ವಲ್ಲ ಅವನಿಷ್ಟು ಹಾಕ್ಕೊಂಡೇನಿ ನೋಡಿರಿ. ನೀವು ಬೇಕಾದ್ರೆ ಡೈರೆಕ್ಟ್ ಅವ್ನ ಸ್ವಲ್ಪ ಪುಡಿ ಬೇಡ ಅಂದ್ರೆ ಹಂಗೆ ಹಾಕ್ಕೊಳ್ರಿ. ನಮ್ಮ ಮನೆಯೊಳಗೆ ನಾನು ಸ್ವಲ್ಪ ಪುಡಿ ಮಾಡಿದ್ದೆ. ಅದು ಸ್ವಲ್ಪ ಫ್ರೈ ಆದ ತಕ್ಷಣನೇ ಈರುಳ್ಳಿ ಹಾಕ್ಕೊಂಡು ಕಂದು ಬಣ್ಣ ಬರ್ಬೇಕು ನೋಡಿರಿ. ಈರುಳ್ಳಿ ಅಂದ್ರೆ ಹಸಿ ವಾಸನೆ ಹೋಗಿ ಕಂದು ಬಣ್ಣ ಬಂದು ರುಚಿ ಬರ್ತಾವೆ. ಸ್ವಲ್ಪ ಹೊತ್ತಿನ ತನಕ ಫ್ರೈ ಮಾಡಿರಿ ಈರುಳ್ಳಿನ, ರುಚಿ ಆಗ್ತಾವೆ. ಆಮೇಲೆ ಅದಕ್ಕೆ ನೆಕ್ಸ್ಟ್ ನೀವು ಒಂದೊಂದು ಒಂದೊಂದು ಎಲ್ಲ ತರಕಾರಿ ಹಾಕ್ಕೋತ ಹೋಗ್ಬೇಕು. ಈ ಥರ ಸಣ್ಣಗಿಟ್ಟು ಕೈ ಆಡಿಸ್ತೀರ್ರಿ ಅಂದ್ರೆ ಟೇಸ್ಟಿ ಆಗ್ತಾವೆ. ಈಗ ನೋಡಿರಿ, ಈ ಬಣ್ಣ ಬಂದದ. ಇದನ್ನು ಮಸಾಲೆ ಪುಡಿ, ಇದು ಬಿರಿಯಾನಿ ಮಸಾಲ, ಇದನ್ನು ಹಾಕ್ಲಿಕ್ಕೆ ಹಾಕಿಟ್ಕೊಂಡಿದ್ದೆ. ಇದನ್ನೆಲ್ಲನೂ ಹಾಕ್ಕೊಂಡು ಇದನ್ನು ಮಾಡ್ಕೋಬೇಕು. ಅಷ್ಟರೊಳಗನ ಇಲ್ಲಿ ಟೊಮೆಟೊ ಒಂದಿಷ್ಟು ಇದಕ್ಕೆ ಹಾಕ್ಕೊಂಡೆ ಕುಕ್ಕರಿಗೆ. ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು ಎಲ್ಲ ತರಕಾರಿನೂ ಹಾಕ್ಕೊಂಡು ಇಷ್ಟೂ ಒಮ್ಮೆ ಫ್ರೈ ಮಾಡ್ಕೊಂಬಿಟ್ಟಿದ್ದೆ ನೋಡಿರಿ. ಅದನ್ನೆಲ್ಲನೂ ಚೆಂದಾಗಿ ಎಣ್ಣೆ ಒಳಗೆ ಬಾಡಿಸ್ಕೋಬೇಕು. ನೀವು ಬೇಕಂದ್ರೆ ಬರೀ ತುಪ್ಪದೊಳಗೆ ಮಾಡ್ಬೋದು. ಆಮೇಲೆ ಇವು ತರಕಾರಿನೂ ಮೊದಲಿಗೆನ ಒಂದು ಬೌಲ್ ಒಳಗೆ ಹಾಕಿಟ್ಕೊಂಡು ಮಾಡ್ಕೋಬೋದು. ನನಗೆ ಹಂಗೆ ಬೇಡ ಅಂತಂದು ನಾನು ಡೈರೆಕ್ಟಾಗಿ ಕುಕ್ಕರ್ ಒಳಗನ ಮಾಡ್ಲಿಕತ್ತೇನೆ ನೋಡಿರಿ. ಸ್ವಲ್ಪ ನಿಮಗೆ ಇನ್ನೂ ಒಂದಿಷ್ಟು ತರಕಾರಿ ಬೇಕಂದ್ರೆ ನೀವು ಹಾಕ್ಕೋಬೋದು, ಬಟಾಣಿ ಅವನ್ನೆಲ್ಲ ಹಾಕ್ಕೋಬೋದು. ನಾನು ನಮ್ಮ ಮನೆಯೊಳಗೆ ಇಷ್ಟು ತರಕಾರಿ ಇಷ್ಟಿತ್ತು, ನನ್ನ ಮಗಳಿಗೆ ಇಷ್ಟ ಬೇಕು ಅಂದ್ಲು ಅನ್ನೋದಕ್ಕೆ ನಾ ಹಾಕ್ಕೊಂಡಿದ್ದೆ. ಟೇಸ್ಟ್ ಆಗಿತ್ತು ನೋಡಿರಿ, ಮಸ್ತಾಗಿತ್ತು. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ಇದನ್ನು ಮಾತ್ರ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ರಿ, ರುಚಿ ಆಗ್ತದೆ. ಆಮೇಲೆ ಒಂದು ಸ್ವಲ್ಪ ಟೀ ಸ್ಪೂನು ಅರ್ಶಿನ ಪುಡಿ ಹಾಕ್ಕೊಳ್ರಿ. ಅದನ್ನು ಅರ್ಶಿನ ಪುಡಿನ ಹಾಕ್ಕೊಂಡು ಈ ರೀತಿ ಬಾಡಿಸ್ಕೊಳ್ರಿ, ರುಚಿ ಆಗ್ತದೆ, ಮಸ್ತ್ ಆಗ್ತದೆ. ಒಂದು ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ ಹಾಕ್ಕೊಂಡಿದ್ದೆ, ಒಂದು ಅರ್ಧ ಟೇಬಲ್ ಸ್ಪೂನು ಅದನ್ನ ಹಾಕ್ಕೋಬೇಕು. ಆಮೇಲೆ ಬಿರಿಯಾನಿ ಪೌಡರು, ಗರಂ ಮಸಾಲ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ. ಅದನ್ನಿಷ್ಟು ಹಾಕ್ಕೊಂಡು ಮೊದ್ಲಿಗೆ ಕೈ ಆಡಿಸ್ಕೋಬೇಕು. ಆಮೇಲೆ ಒಂದು 3-4 ಚಮಚೆ ಮೊಸರು ಹಾಕ್ಕೊಳ್ರಿ. ನಾನು ಮೊಸರು ಹಾಕ್ಕೊಂಡು ಅದನ್ನು ಮೊದಲಿಗೆ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೆ. ಆಮೇಲೆ ಅಕ್ಕಿನ ನಾನು 3 ಲೋಟ ಅಕ್ಕಿ ತೊಗೊಂಡಿದ್ದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ರಿ. 3 ಲೋಟ ಅಕ್ಕಿಗೆ 6 ಲೋಟ ನೀರನ್ನ ಹಾಕ್ಕೊಂಡೇನಿ, ನೀವು ಅಷ್ಟು ಹಾಕ್ಕೊಳ್ರಿ. ಇವನ್ನ ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡು ಕೈ ಆಡಿಸ್ಕೋಬೇಕು ನೋಡಿರಿ. ಕೊತ್ತಂಬರಿ, ಹಸಿ ವಾಸನೆ, ಕೊತ್ತಂಬರಿ, ಪುದೀನ ಅವನ್ನೆಲ್ಲನೂ ಹಾಕಿ ಕೈ ಆಡಿಸ್ಕೊಂಡೇನಿ. ಅಥವಾ ಈ ರೀತಿ ಆಗ್ಯದ. ಈಗ ಅಕ್ಕಿ ಹಾಕ್ಲಿಕತ್ತೇನೆ ನೋಡಿರಿ. ಅಕ್ಕಿ ಹಾಕ್ಕೊಂಡು ಚೆಂದಾಗಿ ಮೊದ್ಲಿಗೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಡ್ರಿ ಅದ್ರೊಳಗೆ. ಅಂದ್ರೆ ಮಸಾಲೆ ಎಲ್ಲನೂ ಅಕ್ಕಿ ಹೀರ್ಕೊಂಡಂಗೆ ಆಗ್ತದೆ, ರುಚಿ ಆಗ್ತದೆ. ಅದಕ್ಕೆ 6 ಲೋಟ ನೀರು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ, ರುಚಿ ಆಗ್ತದೆ. ನಾನೊಂದು ಸ್ವಲ್ಪ ಬೆಲ್ಲ ಹಾಕಿದ್ದೆ, ನಿಮ್ಮ ಇಷ್ಟ, ಲಿಂಬೆ ಹಣ್ಣಿನ ರಸ ಅದನ್ನೆಲ್ಲ ಹಾಕ್ಕೋಬೋದು. ಈ ಥರ ಕುಕ್ಕರ್ ಒಂದು ಸೀಟಿ ಹೊಡ್ಸೇನಿ ನೋಡಿರಿ, ಹಿಂಗಾಗ್ಯದ. ಮಸ್ತ್ ಟೇಸ್ಟ್ ಆಗಿತ್ತು ನೋಡಿರಿ. ನನ್ನ ಮಗಳಂತೂ ಮಸ್ತ್ ಅಂದ್ಲ. ನನ್ನ ವಿಡಿಯೋ ನೋಡಿದ್ದಕ್ಕೆ thank.